ಸಿಂಹಾಸನ ಗತಾ ನಿತ್ಯಂ ಪದ್ಮಾಶ್ರಿತ ಕರದ್ವಯ ಶುಭದಸ್ತು ಸದಾದೇವಿ ಸ್ಕಂದಮಾತಾ ಯಶಸ್ವಿನಿ.
ಶೈಲಪುತ್ರಿಯಾಗಿ ಹುಟ್ಟಿ ಬ್ರಹ್ಮಚಾರಿಣಿಯಾಗಿ ತಪಸ್ಸು ಮಾಡಿ ಆಕೆಯ ವಿವಾಹದಂದು ಚಂದ್ರಘಂಟಾಳಾಗಿ ಎಲ್ಲರಲ್ಲೂ ಧೈರ್ಯ ತುಂಬಿ ತನ್ನ ನಗುವಿನಲ್ಲೇ ಬ್ರಹ್ಮಾಂಡ ಸೃಷ್ಟಿಸಿದ ಕೂಷ್ಮಾಂಡ ದೇವಿಯ ಬಗ್ಗೆ
ಹಿಂದಿನ ಸಂಚಿಕೆಯಲ್ಲಿ ತಿಳಿದುಕೊಂಡಿದ್ದೇವೆ. ಇಂದು ಮಾತೆ ದುರ್ಗೆಯ ಐದನೇ ಅವತಾರದ ಬಗ್ಗೆ ತಿಳಿಯೋಣ. ನವರಾತ್ರಿಯ ಐದನೇ ದಿನದಂದು ತಾಯಿಯ ಒಂಬತ್ತು ಅವತಾರಗಳಲ್ಲಿ ಒಂದಾದ ಸ್ಕಂದಮಾತಾ ರೂಪದಿಂದ ಪೂಜಿಸಲಾಗುತ್ತದೆ. ಈ ರೂಪ ನಮ್ಮೆಲ್ಲರ ಮಹಾತಾಯಿಯಾಗಿ ಮಾತ್ರವಲ್ಲದೆ ಕಾರ್ತಿಕೇಯನಂತಹ ಅಪ್ರತಿಮ ಬಾಲಯೋಧನ ಮಾತೆಯಾಗಿ ಸ್ಕಂದ ಮಾತೆ ಪೂಜೆಯನ್ನು ಪಡೆಯುತ್ತಾಳೆ. ಇನ್ನು ಇದರ ಕಥೆಯ ಕಡೆಗೆ ಬರುವುದಾದರೆ,
ಶಿವನು ಸತಿಯ ವಿಯೋಗದಿಂದ ನಿರಾಸಕ್ತನಾಗಿ ಸಮಾಧಿಯ ಸ್ಥಿತಿಯಲ್ಲಿರುವುದನ್ನು ಕಂಡ ತಾರಕಾಸುರ ಬ್ರಹ್ಮನನ್ನು ತಪಸ್ಸಿನ ಮೂಲಕ ಒಲಿಸಿಕೊಂಡು ತನಗೆ ಶಿವನ ಪುತ್ರನ ಮೂಲಕ ಮಾತ್ರ ಮರಣ ಲಭಿಸಬೇಕು ಎಂದು ಕೇಳಿದ. ಇನ್ನು ಬ್ರಹ್ಮನು ತಥಾಸ್ತು ಎಂದ. ವಿರಕ್ತನಾಗಿ ಧ್ಯಾನದಲ್ಲಿರುವ ಶಿವನಿಗೆ ಇನ್ನು ಎಲ್ಲಿಯ ಪುತ್ರ ಎಂದು ಕೇಕೆ ಹಾಕುತ್ತಾ ಎಲ್ಲ ಕಡೆಯಲ್ಲೂ ಹಾಹಾಕಾರ ಎಬ್ಬಿಸುತ್ತಾ ದೇವತೆಗಳ ಮೇಲೂ ಆಕ್ರಮಣ ನಡೆಸತೊಡಗಿದ. ಕಂಗಾಲಾದ ದೇವತೆಗಳು ವಿಷ್ಣುವಿನ ಬಳಿ ಅಳಲನ್ನು ತೋಡಿಕೊಳ್ಳುತ್ತಾರೆ. ವಿಷ್ಣುವು ಶಿವನನ್ನು ಭೇಟಿಯಾಗಲು ಹೋದಾಗ ಆತನ ದೇಹದಿಂದ ಶಕ್ತಿಯು ಅಗ್ನಿ ರೂಪದಲ್ಲಿ ಕೆಳಗೆ ಬೀಳುತ್ತದೆ. ಅದರಿಂದ ಆಪತ್ತು ಬಾರದಂತೆ ತಡೆಯಲು ಅಗ್ನಿದೇವ ಪಕ್ಷಿ ರೂಪದಲ್ಲಿ ಬಂದು ಅದನ್ನು ನುಂಗುತ್ತಾರೆ. ಅದರ ತಾಪ ತಾಳಲಾರದೆ ಅಗ್ನಿದೇವ ಅದನ್ನು ಗಂಗೆಯಲ್ಲಿ ಬಿಡುತ್ತಾನೆ. ಆ ಗಂಗೆಗೂ ಆ ತಾಪ ತಾಳಲಾರದೆ ಅದನ್ನು ಶರವಣ ಎಂಬ ಹುಲ್ಲಿನಲ್ಲಿ ಇಡುತ್ತಾಳೆ. ಆಗ ಅದು ಆರು ಮಕ್ಕಳ ರೂಪದಲ್ಲಿ ಮಾರ್ಪಾಡಾಗುತ್ತದೆ. ಅದನ್ನು ಆರು ಜನ ಕೃತಿಕೆಯರು ಬಂದು ಪೋಷಿಸುತ್ತಾರೆ. ನಂತರ ಪಾರ್ವತಿಯು ಆ ಆರು ಮಕ್ಕಳನ್ನು ಒಂದು ಮಗುವಾಗಿ ಮಾಡುತ್ತಾಳೆ. ಈತನೇ ಮುಂದೆ ತಾರಕಾಸುರನನ್ನು ಸಂಹರಿಸಿ ದೇವತೆಗಳಿಗೆ ಅಭಯವನ್ನು ನೀಡುತ್ತಾನೆ. ತನ್ನ ಮಗನಾದ ಸ್ಕಂದನನ್ನು ತೊಡೆಯ ಮೇಲೆ ಕುಳ್ಳಿರಿಸಿದ್ದಾಳೆ. ಅವಳ ಎರಡು ಕೈಯಲ್ಲಿ ಕಮಲದ ಹೂವು ಇರುತ್ತದೆ. ಚಿನ್ನದ ಕಾಂತಿಯುತ ಮೈಬಣ್ಣ ಹೊಂದಿದ ಆಕೆ ಶಾಂತಿ ಹಾಗೂ ವಾತ್ಸಲ್ಯದ ಪ್ರತೀಕ.
ಶಿವನ ಸ್ಖಲನದ ಮೂಲಕ ಹುಟ್ಟಿದ ಆ ಮಗುವಿಗೆ ಸ್ಕಂದ ಎಂದು ಹೆಸರು ಬಂತು. ಹಾಗೆ ಆತನ ತಾಯಿಯನ್ನು ಸ್ಕಂದಮಾತಾ ಎನ್ನಲಾಯಿತು. ಈಕೆಯನ್ನು ಪೂಜಿಸುವುದರಿಂದ ಭಕ್ತರ ಎಲ್ಲ ಆಸೆಗಳು ಈಡೇರಿ ಅವರಿಗೆ ಸುಖ, ಸಂಪತ್ತು ಹಾಗೂ ಯಶಸ್ಸು ಸಿಗುತ್ತದೆ.
ಹಾಗೆಯೇ ಸಂತಾನವಿಲ್ಲದ ದಂಪತಿಗಳು ಸ್ಕಂದಮಾತೆಯನ್ನು ಪೂಜಿಸುವುದರಿಂದ ಸಂತಾನವೂ ಲಭಿಸುತ್ತದೆ ಎನ್ನಲಾಗಿದೆ. ಇದಾಗಿತ್ತು ದುರ್ಗಾದೇವಿಯ ಐದನೇ ಅವತಾರವಾದ ಸ್ಕಂದಮಾತೆಯ ಕುರಿತಾದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ದೇವಿಯ ಆರನೇ ರೂಪದ ಕುರಿತಾದ ಮಾಹಿತಿಯನ್ನು ತಿಳಿಯೋಣ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಪ್ರೋತ್ಸಾಹಿಸಿ. ಅಲ್ಲಿಯವರೆಗೂ ಸ್ವಾದಿಷ್ಟ ಸಂಸ್ಕೃತಿ ಚಾನಲ್ ವತಿಯಿಂದ ಎಲ್ಲರಿಗೂ ಶುಭವಾಗಲಿ.